ಪ್ರತಾಪ್ ಸರಿಯಾಗಿ ಉಗಿದಕ್ಕೆ ನಮ್ರತಾ ಸೈಲೆಂಟ್ ಆಗಿ ಹೋಗ್ತಾಳ. ಹೌದು, ಹಾಗಾದ್ರೆ ಏನಾಗಿದೆ? ನಮ್ರತಾ ಮತ್ತು ಪ್ರತಾಪ್ ನಡುವೆ ದೊಡ್ಡ ಗಲಾಟೆನೇ ಆಗಿ ಹೋಗಿದೆ. ಒಂದು ಐಡ್ರಾಮನೇ ಕ್ರಿಯೇಟ್ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಈತ ನಮ್ರತಾ ಪ್ರತಾಪ್ ಮಾಸ್ಟರ್ ಆಗಿದ್ದಾಗ ತುಂಬಾ ಕಾಟ ಕೊಡ್ತಿರ್ತಾಳೆ. ಆಗ ಆ ಕಾಟಕ್ಕೆ ಅವನು ಸರಿಯಾಗಿ ಬೇಸತ್ತು ಶಿಕ್ಷೆ ಕೊಡೋಕ್ಕೆ ಹೋಗ್ತಾನೆ. ನೀನು ಯಾರು ನನಗೆ ಶಿಕ್ಷೆ ಕೊಡೋಕ್ಕೆ, ನಾನು ಶಿಕ್ಷೆ ಎಲ್ಲ ತಗೊಳ್ಳಲ್ಲ ಅಂದಾಗ ಕೈ ನೀಡು, ನಾನು ಕೋಲಲ್ಲಿ ಹೊಡಿತೀನಿ ಅಂತಲೂ ಕೂಡ ಪ್ರತಾಪ್ ಹೇಳ್ತಾನೆ. ಅದಕ್ಕೆ ಕೈಯೆಲ್ಲ ನೀಡೋದಿಲ್ಲ ಅಂತಂದಾಗ ಸರಿ ಹಾಗಾದರೆ ಕಿವಿ ಹಿಂಡ್ಕೊಂಡು ಕಿವಿ ಕಟ್ಕ ಕಟ್ಕೋ, ಕಾಲ್ಸಂದಿಂದ ಕೈ ಹಾಕಿ ಕಿವಿ ಹಿಂಡ್ಕೋಬೇಕು ನೀನು ಅಂತ ಹೇಳಿ ಕಿವಿ ಕಟ್ಟಿ ಕೂರಿಸ್ತಾನೆ ಕಪ್ಪೆ ರೂಪದಲ್ಲಿ. ಆಗ ಅದನ್ನು ತಡೆಯೋಕ್ಕಾಗದೆ ನೋವು, ನಾನು ಮಾಡೋದು ಇಲ್ಲ, ಟಾಸ್ಕು ಮಾಡೋದಿಲ್ಲ, ಹೋಯ್ತಾ ಇರು ಅಂತ ಹೇಳ್ಬಿಟ್ಟು ಅವಳು ಅಲ್ಲಿಂದ ಸಿಟ್ಟು ಮಾಡ್ಕೊಂಡು ಇದು ಮಾಡಿ ನಿಂತ್ಕೊತಾಳೆ. ಹಾಗಾದರೆ ನೀನು ನನ್ನ ಕ್ಲಾಸ್ನಲ್ಲಿ ಇರಬಾರ್ದು, ನೀನು ಕ್ಲಾಸಿಂದ ಹೊರಗೆ ಹೋಗಬೇಕು, ಹೋದರೆ ಮಾತ್ರ ನಾನು ಪಾಠ ಮಾಡ್ತೀನಿ, ಇಲ್ಲ ಅಂದರೆ ನಾನು ಪಾಠ ಮಾಡೋದಿಲ್ಲ ಅಂತ ಹೇಳಿ ನಮ್ರತೆಗೆ ಬೈತಾನೆ. ನಾನು ಹೋಗೋದೇ ಇಲ್ಲ ಅಂತಂದಾಗ, ನೀನು ಹೋಗೋದಿಲ್ಲ ಅಂತಂದಾಗ ನಾನು ಪಾಠನೂ ಮಾಡೋದಿಲ್ಲ, ನೀನು ಟೀಚರ್ ಹೇಳ್ದಂಗೆ ಕೇಳೋಕ್ಕಿರೋದು, ನೀನು ಹೇಳ್ದಂಗೆ ನಾನು ಕೇಳೋಕ್ಕಿಲ್ಲ ಇಲ್ಲಿ ಅಂತೇಳಿ ಪ್ರತಾಪ್ ಮತ್ತು ನಮ್ರತ ನಡುವೆ ವೈಯಕ್ತಿಕವಾದ ಗಲಾಟೆಗಳ ರೀತಿಯಲ್ಲೇ ನಡೆಯುತ್ತೆ. ಹೌದು, ಇದನ್ನು ನೋಡಿದಂಥ ಎಲ್ಲರ ಮನೆ ಮಂದಿ ಶಾಕ್ ಆಗಿ ನಿಂತ್ಕೊತಾರೆ. ಹಾಗೆ ನಿಮ್ಮ ಪ್ರಕಾರ ಪ್ರತಾಪ್ ಮಾಡಿದ್ದು ಸರಿನಾ, ನಮ್ರತ ಮಾಡಿದ್ದು ಸರಿನಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.